ಮಗ, ಹ್ಞೂ ತಿನ್ನು ಚೆನ್ನಾಗಿ ಒಡೆಯ, ಪಾಯಸ ಚೆನ್ನಾಗಿದ್ದದ? ಹ್ಞೂ ಕಣತ್ತೆ, ಚೆನ್ನಾಗದೆ. ಹ್ಞೂ ಹ್ಞೂ ಕುಡಿ ಪಾಯಸ, ತಿನ್ನು ಒಡೆಯ. ಒಳ್ಳೆ ಚಂದಗನಾಗ ಮಾಡಿದ್ದೀರಿ ಕಣತೆ. ತಿನ್ನು ತಿನ್ನು ತಿನ್ನವ. ಹ್ಞೂ ಇನ್ನೇನು ಬೇಕು ಹೇಳು ಬಸ್ರಿ ನೀನು ಅಚ್ಚುಕಟ್ಟಾಗಿ ನಿನ್ಗೆ ಏನು ಬೇಕು ಮಾಡಿಸ್ಕೊಂಡು ಉಣ್ಕೊಂಡು ಹ್ಞೂ ಚೆನ್ನಾಗಿರು. ಚಾಮಿಯಲ್ಲಿ ಕೊದ್ಲು ನಿಮ್ಮವ್ವ ಹೊಲ್ ತಗೊಟ್ ಬರ್ತೀನಿ ಅನ್ಕ ಹೋಯ್ತು ಕಣತೆ. ಅವರು ಹೋದ್ರಲ್ಲ, ಅದಕ್ಕೆ ನೋಡ್ಕೊ ಬರ್ತೀನಿ ಅಂದ್ಬಿಟ್ಟು ಹೋಯ್ತು. ಅಯ್ಯೋ ಅಲ್ಲ ಕಣವ, ಗಂಡ್ಸಳಿ ಮನೆ ಕೂಡ ಸುತ್ತೂರೆ ನೋಡಿ ಜನ ಏನಕ್ಕಿಲ್ಲ. ಅವ್ನು ಎಲ್ಗೋದನು? ನಿಮ್ಮ ಅವನಿಗೇನು ಬುದ್ಧಿ ಇಲ್ವಾ? ಅಯ್ಯೋ ಇಲ್ಲಕ್ಕ ಸುಮ್ಕಿರಿ, ಅವಳು ತಕೊಂಡ್ ಹೋಗ್ಬಿಟ್ರೆ ಅನ್ಬಿಟ್ಟು ಅವ್ವ ಹಂಗೆ ಕಾಯೋದು ಅವನ್ನ. ಅಯ್ಯೋ ಹ್ಞೂ ಹೋಯ್ತಾನ ಅವನು. ಹೋಗಿಲ್ಲಕ್ಕ ಸುಮ್ಕಿರು, ನಾನು ಎದುರಿಸ್ಬಿಟ್ಟಿಲ್ವ? ನನ್ನ ಮೇಲೆ ಆಣೆ ಮಾಡ್ಸ್ಕೊಂಡಿವ್ನಿ. ಅವ್ಳು ನೋಡಕ್ ಹೋಯ್ಕಿಲ್ಲ ಕಣವ ನೀನು ಸಾವಂತಿಯ, ಯಾವುದೇ ಕಾರಣಕ್ಕೂ ಹೋಗಿಲ್ಲ. ನನ್ನ ಮಗನ ಬಿಟ್ಟ ನಾನು ಓದಿರ್ತಾನೆ, ಅವ್ನು ಹೋಗಕ್ಕೂ ಇಲ್ಲ. ನನ್ನ ಕಂಡ್ರೆ ಭಾಳ ಆಸೆ ಆಗೋನೆ. ನಮ್ಮ ಅವನಿಗೆ ಹೆಚ್ಚು ಕಮ್ಮಿ ಆಯ್ತು ನಾನು ಹೋದ್ರೆ ಅನ್ಬಿಟ್ಟು ಆಣೆ ಮಾಡ್ಬಿಟ್ಟಾನಲ್ಲ, ಅದಕ್ಕೆ ಎಲ್ಲಿಗೂ ಹೋಗಿಲ್ಲ ಕಣ್ ಸುಮ್ಕಿರು. ಮಗ ನಡಿ, ತಗೊಬರ ಬಟ್ಟೆ ಬರೀ ಏನಂತ ತುಂಬ್ಕೊಂಡು. ಅದಕ್ಕೆ ಏನಾಯ್ತು ನಿನ್ಗೆ? ನಿಮ್ಗೆ ಗೊತ್ತಾಯ್ತು ಸುಮ್ಕಿರೋದಕ್ಕೆ. ಲೇ ಹೋಗು. ಅವ್ವ ತಾಡವ ಸಿ ವಡೆ ಪಾಯಸನಾರು ತಿನ್ಕತೀನಿ. ಬಾರ್ ಬಂದಿದ್ದದ ನಡಿ. ಐ ಸೇರ್ನೆ ಉಣಿ ಹಾಕ್ಬಿಟ್ಟು ಮಾಡ್ಕೊಟ್ಟನಂತೆ ತಿನ್ನಿವಂತೆ. ನಡಿ ನಡಿ, ನನ್ ಗಳಿಗೂ ಇರೋದ್ ಬೇಡ ಇಲ್ಲಿ. ಅಯ್ಯಪ್ಪ, ಇಂತಿಂತೆ ಮಾತ್ಕೊಳ್ಳೋದನ್ನ ಕೇಳ್ಕೊಂಡು ಅವ್ವ ಅವ್ವ ಏನ್ ಮನೆಗಳು ಉದ್ಧಾರ ಅದಾವೆ. ಇವ್ರಂಗ್ ಬುದ್ಧಿ ಕಲ್ತ್ಬಿಟ್ರೆ ಮನೆ ಹಾಕ್ಬಿಟ್ಟು ಹೋಯ್ತವೆ. ನಡಿ ಇಲ್ಲಿ ನಡಿನೇ ಮಡ್ಬಿಡು ತಟ್ಟೆ ಕೆಳಿಕೆ. ನಿಂಗೆ ಬಾರ್ ಬಂದಿದ್ ನಿನ್ಗೆ ಏನು ತಿನ್ನೋದು ಬೇಡ, ಏನು ಉಣ್ಣೋದು ಬೇಡ, ನಡಿ. ಉಂದನೆ ತಿಂದನೆ ಹೊಟ್ಟೆಲಿರೋ ಮಗ ಸಾವ್ತೋಲಂತೆ ನಮ್ಗೇನು. ಅಲ್ಲ ಕಡೆ ಚಾಮಿ, ಯಾಕ್ಲಿ ಹಿಂಗೆಲ್ಲ ಮಾತಾಡಿಯ ನೀನು? ಅಲ್ಲ ಮಗ ಅಚ್ಚುಕಟ್ಟಾಗಿ ಹುಟ್ಲಿ ಅನ್ನೋದೇನಾರ ಆಸೆಯಿಂದ ನೀನು ಆಶೀರ್ವಾದ ಮಾಡ್ಬೇಕು ತಾಯಿದಳು ನೀನು. ನೀನು ಈ ಥರ ಎಲ್ಲ ಮಾತಾಡ್ಬೇಕು ನೀನು? ಏ ಸುಮ್ಕಿರೋದ್ಕೆ ಏನ್ ಗೊತ್ತಾಕಿಲ್ಲ? ಅಲ್ಲ ಕಣದ್ಕೆ ನಿಮ್ಮ ಮಗನ್ಗೆ ಏನೇನೋ ಚಾಡಿ ಹೇಳ್ಕೊಡ್ತಾ ಕೂತಿದ್ನಲ್ಲ ನಿನ್ ಗಂಡ, ಯಾಕೆ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ದಾನ? ಹೋಗಿ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು ಅಂತ ನಾನಂದ್ರೆ, ಆ ನೀನು ಬಂದಿದ್ಯಲ್ಲ ನೀನು ನಾಚ್ಕಾಯ್ಕು ನಿನ್ ಜನ್ಮಕ್ಕೆ ನನ್ನ ಮನೆಗೆ ಯಾಕೆ ಬಂದಿದ್ದೀ, ಬಡ್ಡಿ ಹೋಗೋ ಬಡ್ಡಿ ಅಂತನಲ್ಲ. ನಾನು ನಮ್ಮ ಅಣ್ಣಂಗೆ ಅಂತ ಅನ್ಕೊಂಡಿನಿ. ಅವ್ನು ಈ ಥರ ಎಲ್ಲ ಮಾತಾಡಿದ್ಮೇಲೆ ನಾನು ಗಳಿಗೂ ಕನತ್ಕೆ. ನೀವು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ ನೀವು, ನಾನು ಹೋಯ್ತೀನಿ ಕನತ್ಕೆ, ನಾನು ಹೆಂಗ್ ಗಳಿಗೂ ಇರಕ್ಕಿಲ್ಲ ನಾನು. ಅಯ್ಯೋ ಚಾಮಿ, ಸುಮ್ ಕುತ್ಕೊಂಡು ನೀನು ಅಷ್ಟೇ ಕತೆ. ನೀನು ಕೆಣಿಕ ಕೆಣಿಕ ಹೋಗೋದು ಅನ್ನ ಯಾಕೆ ನಂಗೆ ಕೆಣಿಕೆ ನೀನು ನಿಮ್ಮ ಅಣ್ಣನ ಸುಮ್ಮನೆ ಇರ್ಬೇಕ ನೀನು. ಹ್ಞೂ ಸುಮ್ಕಿರು, ಏನು ಮಾತಾಡಕ್ ಹೋಗ್ಬೇಡ ನೀನು. ಅಯ್ಯೋ ಅಲ್ಲ ಕನತ್ಕೆ ಹೇಳ್ತೀನಿ ಕೇಳಿ, ಅವನಿಗೆ ನಮ್ಮ ಕಂಡ್ರೆ ಇಷ್ಟ ಇಲ್ಲ ನಿನ್ ಗಂಡನ್ಗೆ. ನೀವೇನೋ ತಮ್ಮಲಿರ್ತಿ ಅಂತ ಆಸೆ ಮಾಡ್ತೀರಿ, ಅವ್ನಿಗೆ ನನ್ನ ಸಂಬಂಧವ ರಕ್ತ ಸಂಬಂಧವ ಆಸೆ ಮಾಡಕ್ಕೆ ಅವ್ನಿಗೆ ಯಾರು ನಾವು? ಅದಕ್ಕೆ ಅವ್ನಿಗೆ ನಮ್ಮ ಕಂಡ್ರೆ ಹಾಕಿಲ್ಲ ಕಣ ಹೇಳಿ. ಆ ಎಂತೆಂತೆ ಮಾತಂತಾನೆ ಗೊತ್ತಾ ಅವ್ನ ನಂಗೆ ಅಂದಂಗೆ ಅನ್ಸ್ಕೊಂಡಿರಕ್ಕದ ಹೇಳೇ. ಲೇ ನಡಿ ಮದೇವಿ ನಡಿ, ಬಟ್ಟೆ ಬರಲ್ಲ ತಕೋ. ಇನ್ನು ಯಾವುದೇ ಕಾರಣಕ್ಕೂ ಈ ಕಲಿ ತಲೆ ಹಾಕು ಮಲ್ಗ್ಬಾರ್ದು ನಾವು. ತೂ ಅವ್ನು ಬರ್ದ ಅನ್ಸ್ಕೊಂಡಿರಕ್ಕೆ ನಾಳೆ ಬರ್ವಾ. ಅಲ್ಲ ಏನೋ ನಮ್ಮ ಮುತ್ಕೆ ಮಗಂಗೆ ಮಕ್ಳಿಲ್ದಾನೆ ನಮ್ಮ ಮುತ್ಕೆ ಕೊರ್ಗೆ ಕೊರ್ಗೆ ಸಾಯ್ತಾಳಲ್ಲ, ಸಾಯಕಾಲದಲ್ಲಿ ಅಜ್ಜಿಗೆ ಒಂಚೂರ ನೀರು ಬಿಡೋರು ಗೊತ್ತಿಲ್ದಂಗೆ ಆಯ್ತಾರಲ್ಲ ಅಂದ್ಬಿಟ್ಟು ಎರಡನೇ ಸಂಬಂಧ ಆದ್ರೂ ಸಿಕ್ಕಿಲ್ಲ ಅಂದ್ಬಿಟ್ಟು ಮದುವೆ ಮಾಡ್ಕೊಟ್ನಲ್ಲ, ಅದಕ್ಕೆ ಇವೆಲ್ಲ ಮಾತ್ಕೊಳಕ್ ಕೇಳಬೇಕು ನಾನು, ಕೇಳ್ಬೇಕು ಕಣಪ್ಪ ಇಂತೆ ಮಾತ್ಕೊಳ್ಳ ನಾನು. ಚಮಿ ಸುಮ್ಕಿರ್ ಚಮಿ, ಯಾಕೆ ಚಮಿ ಯಾಕೆ ಹಿಂಗೆ ಅಡಿಯ ನೀನು? ಎಲ್ಗೋದಿ ನೀನು ಕರ್ಕೊಂಡು ಚಂದ್ವ ಹಿಂಗೆ ಸುಮ್ಮನೀರು ನೋಡು. ನೀನು ಹೇಳ್ದೆ ಅಂದ್ಬಿಟ್ಟು ಅವಳನ್ನ ಸೊಸೆ ಒಂದು ದಿವಸ ನಾನು ಮಾತಾಡ್ಸಿಲ್ಲ. ಹಾಂ ಅವಳನ್ನ ಹೊಲ್ತಕ್ಕಾಕಿ ಗುಡ್ಲಾಕ್ ಕೊಡಿ ನೀವು ಇಲ್ಲಿ ಮನೆ ಒಳಗೆ ಇರಕೂಡ್ದು ಅಂದೆ. ಗುಡ್ಲಾಕ್ಬಿಟ್ಟು ಇರ್ತೀವಿ ಅಲ್ಲಿ. ಹಾಂ ಆಮೇಲೆ ಮನೆಯಿಂದ ಆಚೆ ಓಡಿಸಿ ಅಂದೆ. ಓಡ್ಸಕ್ಕೆ ನಾವು ನೋಡ್ದು ಏನು ಮಾಡಿಯ, ಹೋಯ್ಕಿಲ್ವಲ್ಲ ಅವಳು, ಸತ್ರು ಇಲ್ಲ ಇದ್ರು ಇಲ್ಲ ಇರ್ತಾಳೆ ಅಂತಾಳೆ. ಇನ್ನು ಯಾರು ಹೆಚ್ಚು ಕಮ್ಮಿ ಆದಾಗ ಅವ್ರು ಊರು ಜನ ಸುಮ್ಮನೆ ಅದಾರ ಅಂದ್ಬಿಟ್ಟು ಹೆಂಗೋ ಹೋಲಿ ತಗೆ ಅನ್ಕೊಂಡು ನಾವು ಸುಮ್ಮನಿವಿ. ಅವ್ಳಿಗೆ ಏನು ಮಾಡವು ಏನು ಮಾಡವ?
ಇಷ್ಟು ರಾಗಿ ಇಷ್ಟು ಅಕ್ಕಿ ಅಂತ ಕೊಟ್ಬಿಡ್ತೀವಿ, ಏನೋ ಉಣ್ಕೊಂಡಿರ್ಲಿ ಅಂದ್ಬಿಟ್ಟು ಏನು ಬೇಕಾದಂಗೆ ತಗೊಂಡೋಗಿ ಕೊಡ್ತಾ ಇದಾವ. ಹಾಂ, ನೀನು ಹೇಳ್ದಂಗೆ ಕೇಳ್ಕೊಂಡಿಲ್ವಾ? ಯಾಕೆ ಹೇಳ್ತಾ ಇದಾವು? ನಮ್ಮ ವಂಶ ಬೆಳೆ ಒಂದು ಕುಡಿ ನೀನು ನಿನ್ನ ಮಗಳು ಅಟ್ಟೆಲ್ಲದೆ. ಹಾಂ, ನನ್ನ ಸೊಸೆಯಾಗಿ ಬಂದವಳೆ ನಾನು ನಂಬಿ, ನನ್ನ ತಮ್ಮನ ಮಗಳು ಅನ್ಕೊಂಡು ನಾನು ಆಸೆ ಮಾಡ್ತೇಲ್ವಾ? ಅವಳು ಏನು ತಿಂದಳು ಅದು ಏನು ಉಂಡಳು ಅವೆಲ್ಲ ನಾನು ಮಾಡ್ಕೊಡ್ತೇನೆ ಇಲ್ವಾ? ನಾನು ಚೆನ್ನಾಗಿ ನೋಡ್ಕೊತೇನೆ ಇಲ್ವಾ? ಏನು ಕಮ್ಮಿ ಆಗಿರೋದು ಅಂದ್ಬಿಟ್ಟು ಹಿಂಗೆ ಅಡಿಗೆ ನೀನು? ಯಾಕೆ ಚಾಮಿ ಹಿಂಗೆ ಅಡಿಗೆ ನೀನು? ಹಾಂ, ಹೋಗೋದಿದ್ರೆ ಹೋಗ್ಬಿಟ್ಟು ಬರೋಗು ನೀನು. ನೀವು ಒಂದೇ ತವಿದ್ ಬೇಜಾರಾದ್ರೆ ನೀನು. ಆ ಪರವಾಗಿಲ್ವಲ್ಲ, ನಾನೇ ಹೋಗನೆ ನೋಡ್ರಕ್ಕೆ. ನೀವು ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ. ನನ್ನ ಮಗಳು ಎಲ್ಲಿ ಇರ್ತಾಳೋ ಅಲ್ಲೇ ಇರೋದು ನಾನು. ನನ್ನ ಮಗಳು ಬಿಟ್ಬಿಟ್ಟು ನಾನು ಹೋಗೋ ಮಾತೇ ಇಲ್ಲ. ಹಂಗೆ ಬೇರೆ ಯಾಕೆ ಕಳಿಸ್ಬೋದು ಅನ್ಕೊಬಿಟ್ಟಿರಿ ನೀವೇನಾರ. ನಾನು ಹೋಗು ಅಂತಂದ್ರು ನನ್ನ ಮಗಳು ಕರ್ಕೊಂಡು ಹೋಗೋದಯ್ಯ. ನಾನು ಚಿನ್ನಂತ ಮಗಳನ್ನ ಎರಡನೇ ಸಂಬಂಧಕ್ಕೆ ಮಾಡಿದೆ ನಾನು. ಅಯ್ಯೋ ಅಯ್ಯೋ, ಎಂತೆಂತ ದೊಡ್ಡ ದೊಡ್ಡ ಕೆಲಸದವ್ರು ಬಂದ್ರು ನನ್ನ ಮಗಳನ್ನ ಮದುವೆ ಮಾಡ್ಕೊಳಕ್ಕೆ. ಆಳ್ಗರಿ ಮುಂಡೆ ನನಗೆ ಏನು ಬೆಪ್ಪತ್ತೋ, ನಿನ್ನ ಮಗನಿಗೆ ಎರಡನೇ ಸಂಬಂಧಕ್ಕೆ ಮದುವೆ ಮಾಡೀನಿ, ಇವತ್ತಿಗೂ ನೆಮ್ಮದಿ ಇಲ್ಲ. ಅದೇನೋ ಕಣ ವಾಲ್ತಾವು ಗುಸ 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 ಅಂತ ಅಪ್ಪನ ಮಗನು ಮಾತಾಡ್ಕತಿದ್ರು ಗೊತ್ತಾ? ಏನ್ ಮಾತಾಡ್ಕತಿದ್ರವ? ಏನ್ ಮಾತಾಡ್ತಿರ್ಲಿಲ್ಲ ಚಮಿ? ಅದೇನ್ ಮಾತಾಡ್ತಿದ್ರು ಕಣೆ? ವಾಲ್ತಕ್ ಹೋಗಿ ಮಾತಾಡಂತದ್ದು ಏನಿದ್ರು ಮನೇಲಿ ಜಾಗಿತ್ತಿಲ್ವಾ ಕುತ್ಕೊಂಡ್ ಮಾತಾಡಕ್ಕೆ? ಮನೇಲಿ ಮಾತಾಡೋ ಕೇಳ್ಸ್ಕೊತಾರೆ ಅನ್ಬಿಟ್ಟು ಎಲ್ಲ ಹೋಗಿರ್ಬೇಕು. ಏನ್ ಮಾತಾಡಕ್ ಹೋದ್ರ ಸುಮ್ಕಿರು ನೀನ್, ಸುಮ್ನೆ ಅವಳು ತಲೆಗೆಡ್ಸ್ಬೇಡ ನೀನು. ಅಯ್ಯೋ ಅತ್ತೆ ನೋಡತ್ತೆ, ನನ್ ಬಾಳ ಹಾಳು ಮಾಡ್ಬಿಡ್ತಲ್ಲತ್ತೆ ಅತ್ತೆ. ನಾನು ಅವತ್ತೆ ಏನು ಎರಡನೇ ಸಂಬಂಧಕ್ಕೆ ಮದುವೆ ಹಾಕಿಲ್ಲ ಕಣತ್ತೆ. ಅದಿರ್ಗೆ ಏನಂದ್ರತ್ತೆ ನೀವು? ಅವ ನನ್ನ ಜವಾಬ್ದಾರಿ ಕಣವ, ನಾನು ಅಚ್ಚುಕಟ್ಟಾಗಿ ನೋಡ್ಕೊತೀನಿ ಅವಳನ್ನ. ಇನ್ನು ನಿಮ್ಮ ಯಾವುದೇ ಕಾರಣಕ್ಕೂ ನಮ್ಮ ಮನೆಯೊಳಗೆ ಸೇರ್ಸಕ್ಕಿಲ್ಲ ನಿಲ್ವತ್ತೆ ನೀವು. ನೋಡತ್ತೆ ಈಗ ನೋಡಿ, ಮಾವ ಏನೇನೋ ಚಾಡಿ ಹೇಳ್ಕೊಟ್ಟದೆ ಅವ್ರಿಗೆ. ನನಗೆ ಗೊತ್ತು, ಮಾವನಿಗೆ ನಾನು ಕಂಡ್ರೆ ಹಾಕಿಲ್ಲ. ಒಂದು ದಿವಸ ಸೊಸೆ ಅಂತ ಪ್ರೀತಿಯಿಂದ ಮಾತಾಡಿಲ್ಲ. ಏನು ಮಾತಾಡೋದಿದ್ರು ಮನೇಲಿ ಮಾತಾಡ್ಬೋದಾಗಿತ್ತಾನೆ. ಹೊಲ್ತ ಕರ್ಕೊಂಡೋಗಿ ಮಾತಾಡಂಥದ್ದು ಏನಿರುತ್ತತೆ? ನನಗೆ ಗೊತ್ತು ಕಣತೆ, ಏನೋ ಇಕ್ಮತ್ ಮಾಡ್ತಾವ್ರೆ ಅಂತ. ಅದು ಬಾಲೆ, ಏನಾರು ಇಕ್ಮತ್ ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಂತೆ. ಅಯ್ಯ, ನಾವಿಲ್ಲಿ ರಕ್ತ ತಪ್ಪಾಗಿರೋದು ಬೇಡಪ್ಪ. ಅಯ್ಯ, ಅದೇನೋ ದಿವಸ ಆಗ್ಲಾಗ ಗೇಕ ಉಣ್ಣಕ್ಕಾಯ್ತದೆ. ಬಾ ಬಾ ಬಾ, ಎಲ್ಲ ಕರ್ಕೊಂಡೋಗಿ ಔಷಧಿ ಕೊಡಿಸ್ತೀನಿ ಓಲಂತೆ. ಇಲ್ಲೇ ಚಮಿ, ಏನ್ ಹಿಂಗೆ ಮಾತಾಡಿದ್ ನೀನು? ಎಲ್ಲರೇ ಮೊಮ್ಮಗನು ಮೊಮ್ಮಗ ಉಡ್ತಾಳೆ ಅಂತ ಖುಷಿ ಪಡ್ತಾನೆ ಬಿಟ್ಟು ಹಿಂಗೆ ಸಂಕಟ ಸಾಯ್ತೀಯಲ್ಲ ನೀನು. ಏ ಸುಮ್ ಕೂತ್ಕೋ, ನಾ ಬರ್ಲಿ ಸುಮ್ಕಿ, ನಾನು ಕೇಳ್ತೀನಿ ನನ್ನ ಮಗನ ಏನು ಮಾತಾಡ್ತಿದ್ದೆ ನೀನು ಅಂತ. ಓ, ಈಗ ಅಪ್ಪ ಮಕ್ಳು ಮಾತಾಡ್ಬೇಡ ಅನ್ನಕ್ಕದ ಏನು ಅನ್ನಕ್ಕದದು? ಈಗ ನನ್ನ ಮಗನ ಕೂಡ ನಾನು ಮಾತಾಡ್ತೀನಿ ಕಣಮ್ಮಿ, ಯಾಕಮ್ಮಿ ಮಾತಾಡ್ಬೇಡ್ದು ಅಂತ ಕೇಳಿದಾಗ ಏನು ಅನ್ನಕ್ಕದ ಚಮಿ? ಏನು ಅನ್ನಕ್ಕದದು? ಸುಮ್ಕಿರು. ಈಗ ಮಾತಾಡ್ಬೇಡಿ ಅಪ್ಪ ಮಗ ಅಂತ ಅನ್ನಕ್ಕದ. ಇಲ್ಲ ಯಾರು ಕೊಟ್ಟಾರ ಹೆಂಗಸ್ರು ಕೊಟ್ಟು ಮಾತಾಡಿದ್ರೆ ಯಾಕ್ಲ ಮಾತಾಡ್ತಿದೆ ಅಂತ ಕೇಳ್ಬೋದು. ಆ ಅಪ್ಪ ಮಕ್ಳು ಮಾತಾಡಿದ್ರೆ ಏನಂತ ಕೇಳಕ್ಕದದು? ನೋಡ್ರಕ್ಕೆ ನೀವು ಕೇಳೋದು ಬೇಡ, ಬಿಡೋದು ಬೇಡ, ಆಯ್ತಾ? ಅಯ್ಯೋ, ನೀವು ಕೇಳೋದು ಬೇಡ, ತೊಂದರೆ ತಗೊಳ್ಳೋದು ಬೇಡ. ಅಲ್ಲೇ ಮದೇವಿ ಎದ್ ಬಾ.
ಏನಿದ್ ಗಲಾಟಿ?
ಅಲ್ಲ, ಏನ್ ಚಾಡಿ ಹೇಳ್ಕೊಡ್ತಿದೆ ನೀನು? ಏನ್ ಚಾಡಿ ಹೇಳ್ಕೊಡ್ತಿದೆ ನೀನು? ಆ ಏನ್ ಮಗನ್ ಚಾಡಿ ಹೇಳ್ಕೊಡ್ತಿದೆ ಅಂತ? ಏನ್ ಮನೆ ಒಳಗೆ ನೆಮ್ಮದಿಗಿರ್ಬೇಕೋ ಇರ್ಬಾರ್ದ ನಾನು?
ಏಯ್, ಏನು ಹುಚ್ಚ ನಿನಗೆ? ಏನು ಚಾಡಿ ಕೊಡಕ್ಕೆ ಹೋಗಿದ್ದೆ ನಾನು? ಯಾಕೆ ಹಿಂಗೆ ಬೊಗಳ್ತಾ ಇದೀನಿ ನೀನು?
ಅಲ್ಲ, ಅದೇನೋ ಹೇಳ್ಕೊಡ್ತಿದ್ದಂತಲ್ಲ, ಅವ್ನ ಕುಟಿ ಮಾತು ನಿಂಗೆ ಮನೇಲಿ ಮಾತಾಡಕ್ಕೆ ಹೊಲ್ತಕ್ಕೆ ಹೋಗಿ ಮಾತಾಡ್ಬೇಕಾ? ಈಗ ನೋಡಿ ಇಲ್ಲಿ ಚಾಮಿ ಮಗಳು ಕರ್ಕೊ ಹೋಯ್ತೀನಿ ಅಂತ ಕೂತಾಳಲ್ಲ, ಹಾ ತುಂಬುದ್ ಬಸ್ರಿ ಕರ್ಕೊ ಹೋಯ್ತೀನಿ ಅಂತ ಅವಳಲ್ಲ. ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು? ಹಾ ನಿನ್ ಸಂಸ್ಕಾರ ಏನೋ ಯೋಗ್ಯತೆ ಇತ್ತಿತ್ತಿಲ್ಲ. ಅದಕ್ಕೆ ನನ್ನ ತಮ್ಮನ ಮಗಳನ್ನ ಹೆಂಗೋ ಒಪ್ಸಿಟ್ ಮದುವೆ ಮಾಡ್ಕೊಂಡಲ್ಲ ಅಕ್ಕ. ನಮ್ಮ ವಂಶ ಬೆಳಕ್ ಬೇಡವಾ? ಸಾಯಂಕಾಲದಲ್ಲಿ ನನ್ನ ಬಾಯಿಗೆ ಒಂದು ತೊಟ್ಟು ನೀರು ಬಿಡೋದು ಬೇಡವಾ ಹೇಳು?
ಈಗ ಏನಾಯ್ತು ಅಂತ ಈಗ ಹಂಗಾರೆ ನನ್ನ ಮಗ ಕೂಡ ಮಾತಾಡೋದು ಬೇಡವಾ? ಕಷ್ಟ ಸುಖ ಏನು ಮಾತಾಡ್ಬೇಡ್ದ? ಬಾಯಿಗೆ ಬೀಗ ಹಾಕ್ಬಿಡು ಹಾಕ್ಬಿಡು ಅಂತ ಬೀಗವೇ ಇನ್ನು ಮಾತಾಡ್ದಂಗಲ್ಲಿ ನಾನು. ಓ, ಯಾರ್ಯಾರಿಗೂ ಎದುರ್ಕೊಂಡು ನನ್ನ ಮಗನ ಕೊಟ್ಟು ನಾನು ಮಾತಾಡ್ಬಿಡ್ಲೆ? ನನ್ಗೆ ಗೊತ್ತಿಲ್ಲ ನೀನು.
ಇದೊಳ್ಳೆ ಸರಿ ಕಂತ ಹಾಕು ನಿಂದು. ಅವಳು ನೋಡ್ರಿ ಹಂಗಂತಾಳೆ, ನೀನು ಹಿಂಗಂತೀಯ.
ಏಯ್ ಚಾಮಿ, ಹೋಗು ಮೂರು ವಾರದಿಂದ ನೀನು ಮದುವೆ ಮಾಡ್ಕೊಟ್ಟವಳು ನೀನು, ಮಗಳನ್ನ ಇಲ್ಲಿ ಬಿಟ್ಬಿಟ್ಟು ಹೋಗು ನೀನು. ಇಲ್ಲೇ ಮಾಡಿ ಕತೆ ಬೇಸಾಗಿದ್ದೆ ನೀನು. ನಾ ಕತೆನಾರು ತಗೊಡ್ಲೆ ಮೇಯ್ಸ್ಕೊಂಡಿರ್ಲಿ ಇವಳು.
ನೋಡಕ್ಕೆ ನೋಡಿ ನಿಮ್ ಮುಂದ್ಗಡೆ ಅಂತೆಂತೆ ಮಾತಂದರು ಅಂತ ಇಂಥ ಮಾತುಗಳನ್ನ ಅನ್ಸ್ಕೊಂಡಿರ್ಬೇಕಾ ನಾನು? ಏ ಮದೇವಿ ಬಾಯ್ ಎದ್ದಿ ಬಾಯಿ ಮುನ್ನಾಕ ಹೋಗೋ ಮುಂಡೆ ಮಗನೇ, ಯಾಕಂಗಡಿಯ ನೀನು?
ಹಾಂ, ಇದ್ರೆ ಇರು ನೀನು, ಇಲ್ದರ್ ಹೋಗು ನೀನು ಕಡ್ದಿ. ನಿನ್ನಿಂದ ಏನಿಲ್ಲ ಉಪಕಾರ, ಏನು ಉಪಕಾರ ಅಂತ ನಿಂದು? ನೀನು ಸಂಪಾದನೆ ಮಾಡಿದ್ಯಾ, ಮನೆ ಕಟ್ಟಿದ್ಯಾ? ಲೋ ಗುಡ್ಸ್ಲಿ ಮನೆಗೆ ಮದುವೆಗೆ ಬಂದವಳು ನಾನು. ನಾನು ಆಸ್ತಿ ಹಿಡ್ದು ಮನೆ ಕಟ್ಟಿ ಸಾಕಾಗಿರೋಳು ನಾನು. ನೀನೇನು ಮಾತಾಡಿ ನೀನು? ಯಾಕ್ಲ ನಿನ್ನ ನಾಚಿಕೆ ನಿನ್ನ ಜನ್ಮಕ್ಕೆ? ಏನೆಲ್ಲ ಮಾತಾಡಿ ನಿನ್ನ ತಮ್ಮನಿರ್ತಿಗೆ ನೀನು? ಯಾಕೆ ಮಾತಾಡಬೇಕು ನೀನು? ಅವಳು ಇಲ್ಲೇ ಇರ್ತಾಳೆ ಕಲ, ನಿನ್ಗೆ ಇಷ್ಟ ಇದ್ರೆ ಇರ್ಲ, ಇಲ್ದ್ರೆ ಹೋಲ ನೀನು. ನೀನೇ ಕಟ್ತೋಲ್ಲ ನೀನು. ನಾನು ಸೊಸೆನೂ ನಾನು ತಮ್ಮನಿರ್ತೀನಿ ಹೋಗೋಣಕ್ಕೆ ನೀನಿರ್ಲ, ನೀನು ಯಾರು ಅಂತ. ಯಾಕೆ ನಾನು ಸಾಯೋದಕ್ಕೆ ಅವ್ನ ಮುಗಿ ನೋಡೋದು ಬೇಡವಾ ನಾನು? ನನ್ಗೆ ಆಸೆ ತೀರೋದು ಬೇಡವಾ? ಆ ನಿನ್ನ ಸೊಸೆಯ ಬಂಜ್ ಮುಂಡೆ ತಂದು ಕಟ್ಕೊಂಡು ನನ್ನ ಮಗನ ಕಟ್ತೆ. ಆ ಬೇಡ ಬೇಡ ಅಂತ ಬುಡ್ಕಡೆ ನಾನು. ಆ, ಬೇಡ ಅಂತ ಬುಡ್ಕೊಂಡ್ರು ಬಡವ್ರ ಮನೆ ಹೆಣ್ಣು ಚೆನ್ನಾಗವಳೆ, ಚೆನ್ನಾಗಿ ಹೊಂದ್ಕೊಬೈತಾಳೆ ಅಂತ ಮಾಡಿದೆ. ಎತ್ಲ ಒಂದು ಮುಗಿನ ಇರೋ ಯೋಗ್ಯತೆ ಅದಲ್ಲ ಅವಳಿಗೆ. ಏನಿದ್ದದ್ದು ಅವಳು ಯೋಗ್ಯತೆ ಇಲ್ದದು ತಾನೇ. ದಮ್ಮ ದತ್ತ ಏನ್ಬಿಟ್ಟು ನನ್ನ ತಮ್ಮನ ಮಗಳನ್ನ ಮದುವೆ ಮಾಡ್ಕೊಂಬಂದಿರೋದು. ಅವಳನ್ನ ನಿಮ್ದೇ ನೋಡ್ಕೋಬೇಕಲ್ವಲ್ಲ? ಹಾಂ, ಬಸ್ರು ಹೆಂಗೆ ಸೊಂದನೆ ಅವಳು ಕಣ್ಣಲ್ಲಿ ಕಣ್ಣು ಹಾಕ್ಸ್ರೆ ಒಳ್ಳೇದಲ್ಲ ನಿನಗೆ. ಯಾಕ್ಲಂಗಡಿ ನೀನು? ಏನ್ಲ ಮಾತು ನಿನಗೆ? ಏನು ಮಾತಾಡ್ರು ಮನೆಯೊಳಗೆ ಮಾತಾಡು ನೀನು, ಅಲ್ಲಿ ಹೋಗಿ ಮಾತಾಡ್ಬೇಕು ಅಂತ ಏನಿರೋದು ನಿನಗೆ?
ನೋಡು ನೋಡು, ಕಂಡೋರ್ ಮಾತಿಗೆ ನೋಡು, ನನಗೆ ಬೈತಿದ್ಯಲ್ವಾ?
ಬೋಯ್ದಾರೆ ಪೂಜೆ ಮಾಡೋದು ನೀನ? ಪೂಜೆ ಮಾಡೋದಲ್ಲ, ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ಓ ಸ್ವಾಮಿ, ಸುಮ್ಕಿರು ನೀನು. ಅವ್ವ ಮದೇ ಹೇಳ್ಬೇಡ, ಸುಮ್ಕಿರು. ಸ್ವಾಮಿ, ನಾನು ಹೇಳ್ತೀನಿ ಕೇಳು, ನಾನು ಅನ್ಬೇಕು, ನೀನು ತಲೆಗೆಡ್ಸ್ಕೋಬೇಕು. ಈ ಬೇರೆ ಯಾವ ನಾಯಿಗಳು ಬೊಗಳ್ತವೆ ಅನ್ಬಿಟ್ಟು ನೀನು ತಲೆಗೆಡ್ಸ್ಕೊಬೇಡ ನೀನು. ನಾನು ಮಾತ್ರ ಕರ್ಕ ಹೊಂಟಾಗ ನಾನು ಓಲಿ ಅನ್ಬಿಟ್ಟು ಬಿಡ್ತಿರೋದು ನಾನು ಇಲ್ಲಿ, ಗೊತ್ತಾ? ಹೋಗು ಹೋಗಿ ಮನೆಗೆ ಹೋಗಿ ಒತ್ಲಂತೆ. ನಾಳಿಕೆ ಚುಂಚನಗಿರಿಗೆ ಹೋಗ್ಬೇಕು. ಓಕೆ, ನಿಮ್ಮ ಮಗನೂ ಕರ್ಕೊಳ್ಳಿ. ಅಯ್ಯೋ, ಅವ್ನು ಬಂದ್ಬಿಟ್ರೆ ಇಲ್ಲಿ ಬದುಕೋಬಾಳ್ ನೋಡಾರ ಯಾರು? ನಾವ್ ಅತ್ತಾಗ ಹೋದ್ಮೇಲೆ ಅವನೇನಾದ್ರು ಹೋಗಿದ್ರೆ ಅಣ್ಣನೇ ನೋಡ್ಕೊಳ್ಳಿ, ಅವ್ರು ಕರ್ಕೊಳ್ಳಿ. ನೀವು ನೋಡ್ಕೊಳ್ಳಿ, ನೀವು ನೀವು ದನಕರ ನೋಡ್ಕೊಳ್ಳಿ ನೀಗವ. ಅವ್ನು ಬರ್ಲಿ.
ಒಬ್ಬನ ಕೈಲಿ ಆಗ್ಬಿಟ್ಟದ ದನ ಮೇಸಕ್ಕೆ? ಏನು ಆ ಕರಿಯ ಬೇರೆ ರಜಾಕಾನೆ ಆಯ್ಕಿಲ್ಲ ಕಣ, ಹೋಗು. ನಾನು ಒಂದು ನಾಲ್ಕು ಎಮ್ಮೆ ಇಟ್ಕೊ ಹೋಯ್ತೀನಿ, ಕುರಿದಾರ ಅವ್ನು ಮೇಯ್ಸ್ಕೊ ಬರ್ತಾನಂತೆ. ಎಲ್ಗೋದಾನು? ಅವಳು ಮಕ ಕಂಡ್ರೆ ಹಾಕಿಲ್ಲ, ಮಕ ಕಂಡ್ರೆ ಆಗ್ದಂಗೆ ಮಾಡಿದೀಯೇ, ಓದನ ಅಲ್ಗೆ.
ಅಯ್ಯೋ ಇಲ್ಲ ಕದ್ ಬದುಕೆ, ಅವಳ ಮೇಲೆ ಆಸೆ ಇಲ್ಲ ಕಣ. ನೀವ್ ಯಾಕೆ ಸುಮ್ಮನೆ ಇಲ್ದೋದನ್ನ ಇದು ಮಾಡ್ಕೊಂಡಿರಿ ಕಣಕ್ಕೆ? ನಾವು ಅತ್ತಾಗ ಹೋದ್ಮೇಲೆ ಹಿಂಗೇನೋ ಒಂದ್ಕಿಟ್ಟು ಹೋಗ್ಬಿಟ್ರೆ ಏನು ಮಾಡೋದು? ಅದಕ್ಕೆ ಜೊತೆಲೆ ಕರ್ಕೊಬಿಟ್ಟಿರ ಆಗದ್ ನೀವು. ಅಯ್ಯೋ, ಆ ಕರಿಯ ಬರೀ ಈ ಸಮಯದಲ್ಲಿ ರಜಾ ಕಂಡು ಕೂತವನೆ, ಏನ್ ಮಾಡಿರಿ ಅವನಿರ್ರಿ? ಓಟ್ ಪುರದ ಒಯ್ಕಿರಕತ್ತೆ ಅವನು. ಅವನು ನನ್ನ ಮೇಲೆ ಆಣೆ ಮಾಡಿಸ್ಕೊಬಿಟ್ಟಿನಿಲ್ಲ, ಅದಕ್ಕೆ ಭಯ ಪಡ್ತಾನೆ ಕಣ. ನಮ್ಮ ಊರಿಗೆ ಹೆಚ್ಚು ಕಮ್ಮಿ ಆಯ್ತು ಅಂದ್ಬಿಟ್ಟು. ಬನ್ನಿ ಬನ್ನಿ, ತಲೆ ಕೆಡ್ಸ್ಕೊಬೇಡಿ ಮಗ. ಒತ್ಲಂತೆ ಎದ್ದಿ ರೆಡಿ ಆಗ್ಬಿಡವ, ಓಟ್ ಬರದ. ಹ್ಞೂ ಸರಿ ಅತ್ತೆ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.